ಪ್ರಿಯ ವೀಕ್ಷಕರೇ, C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕೋಲ್ಕತ್ತಾದಲ್ಲಿ ತಾನು ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಯಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಸಹೋದರಿಯ ಘಟನೆಯನ್ನು ಖಂಡಿಸಿ ಬೀದರ್ ಅಂಬೇಡ್ಕರ್ ವೃತ್ತದ ಬಳಿ ಜಾಂಬವ ಯುವ ಸೇನೆ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಕ್ಯಾಂಡಲ್ ಮಾರ್ಚ್ ಮಾಡಲಾಯಿತು. ರಾತ್ರಿ ಕರ್ತವ್ಯ ನಿರ್ವಹಿಸುತ್ತಿರುವ ಟ್ರೈನಿ ಡಾಕ್ಟರ್ ಮೇಲೆ ಕಿಡಿಗೇಡಿಗಳು ದೌರ್ಜನ್ಯವೆಸಗಿ ಅವಳಿಗೆ ಚಿತ್ರಹಿಂಸೆ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಇಡೀ ಮನುಕುಲವೇ ತಗ್ಗಿಸುವಂತೆ ಮಾಡಿದೆ. ಸಹೋದರಿ ನೈಟ್ ಡ್ಯೂಟಿ ಮಾಡಿ ರೆಸ್ಟ್ ಮಾಡಲು ಎಂದು ಹೋಗುವಾಗ ಆಕೆ ಒಬ್ಬಳೇ ಇರುವುದನ್ನು ನೋಡಿ ಈ ಕೃತ್ಯವೆಸಗಿದ್ದು ಬಹಳ ಹೇಯ ಕೃತ್ಯವಾಗಿದೆ. ಆರೋಪಿ ಯಾರೇ ಆಗಿರಲಿ ಅವರಿಗೆ ಗಲ್ಲು ಶಿಕ್ಷೆ ನೀಡಿ ಸಹೋದರಿಯ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ಮಾಡಲಿ. ಈ ರೀತಿ ಘಟನೆ ಮರುಕಳಿಸದ ಹಾಗೆ ಆರೋಪಿಗಳನ್ನು ಕಠಿಣ ಶಿಕ್ಷೆಗೆ ಒದಗಿಸಬೇಕು. ಮಹಿಳೆಯರ ರಕ್ಷಣೆಗೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಜಾಂಬವ ಯುವಸೇನೆಯ ಜಿಲ್ಲಾಧ್ಯಕ್ಷರಾದ ಪೀಟರ್ ಶ್ರೀಮಂಡಲ್ ಅವರು ಮಾತನಾಡಿ ತಿಳಿಸಿದರು. ಮಹಿಳಾ ಘಟಕದ ಅಧ್ಯಕ್ಷರಾದ ಕ್ರಿಸ್ಪಿನಾ ಸೋನಾ ಶಾಂಬಾಳೆ, ಜಿಲ್ಲಾ ಉಪಾಧ್ಯಕ್ಷರಾದ ಸಾಮ್ಸನ್, ಕಾರ್ಯದರ್ಶಿ ಜಯವಂತ್ ಉಜ್ಜನಿಕರ್, ಸಂಚಾಲಕರಾದ ಬಸವರಾಜ್ ಮಳಿಗೆ, ಖಜಾಂಚಿ ಚಿದಾನಂದ್, ಜಾಂಬವ ಯುವ ಸೇನೆ ನಗರಾಧ್ಯಕ್ಷರಾದ ರಾಹುಲ್ ರಾಯ್, ಶೇಖಪ್ಪ, ಜಯಂತ್ ಚಿಂತಾಕಿ, ಅಮರ್ ಸಿರ್ಸಿ, ರಾಹುಲ್ ಚೌಹಾನಿ, ಅಯಾಜ್ ಖಾನ್, ಬಬ್ಲು ಅರುಣ್, ರಾಹುಲ್ ಮುರ್ಕಲ್, ವಿನೀತ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ನಾವು ಜಾಂಬವ ಯುವಸೇನೆ ವತಿಯಿಂದ ಇವತ್ತು ಬೀದರ್ನಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೇವೆ. ಕಲ್ಕತ್ತಾ ನಗರದಲ್ಲಿ ಒಬ್ಬ ವೈದ್ಯಕೀಯ ಕೆಲಸ ಮಾಡ್ತಿರ್ತಕ್ಕಂಥವರಿಗೆ ಒಂದು ರೇಪ್ ಮಾಡಿ ಅವಳಿಗೆ ಅನಾವಶ್ಯಕವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಬಹಳ ಒಂದು ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ. ಇದು ಭಾರತ ದೇಶ ಸ್ವತಂತ್ರ ಸಿಕ್ಕಿದೆ, ಸಿಕ್ಕಿದಾಗ ಕೂಡ ಆ ಹೆಣ್ಣು ಮಕ್ಕಳಿಗೆ ಒಂದು ಪ್ರೊಟೆಕ್ಷನ್ ಇಲ್ಲ ಅಂದಮೇಲೆ ಈ ದೇಶದಲ್ಲಿ ಬಹಳ ಕಾನೂನು ವ್ಯವಸ್ಥೆ ಕೆಟ್ಟು ಹೋಗಿದೆ. ಹಾಗಾಗಿ ಇವತ್ತು ನಾವೆಲ್ಲ ಕಾನೂನು ವ್ಯವಸ್ಥೆಯಲ್ಲಿ ಅಡಿ ನಿಂತುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ, ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೇವೆ. ಆ ಒಂದು ತಾಯಿಗೆ ಏನಂದ್ರೆ ಈ ಒಂದು ಭಾರತ ದೇಶದಲ್ಲಿ ಅವಳಿಗಾಗಿ ಒಂದು ನ್ಯಾಯ ಸಿಗಬೇಕು ಅಂತ ಒಂದು ಕೆಟ್ಟ ನಡತೆ ನಡೆದುಕೊಂಡಿರ್ತಕ್ಕಂಥ ಎಲ್ಲ ಆ ಒಂದು ಏನು ಮಾಡಿದ ದುಷ್ಟ ಕೆಲಸಗಾರರಿಗೆ ಸರ್ಕಾರ ಅವರಿಗೆ ತಕ್ಕ ಶಿಕ್ಷಣ ಕೊಡಬೇಕಂತ ಹೇಳಿ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಭಾರತ ದೇಶ ಇಲ್ಲಿ ಮುಂದೆ ಇದೇ ಮೊದಲನೇ, ಇದೇ ಕೊನೆದಾಗಬೇಕು. ಇನ್ನು ಮುಂದೆ ಯಾವ ಎಂತ ಘಟನೆ ನಡೀಬಾರದು, ಎಲ್ಲಿ ನಡೀಬಾರದು, ಇಡೀ ದೇಶದ ಯಾವ ಮೂಲೆಯಲ್ಲಿ ಕೂಡ ಇಂಥ ಘಟನೆ ನಡೀಬಾರದು ಅನ್ನೋದನ್ನ ಇವತ್ತು ನಾವು ಇವತ್ತು ಸರ್ಕಾರದಲ್ಲಿ ಇವತ್ತು ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದಕ್ಕಾಗಿ ಈ ಒಂದು ನಾವು ಈ ಒಂದು ಕ್ಯಾಂಡಲ್ ಮಾರ್ಚ್ ಮುಖಾಂತರ ನಾವು ಸರ್ಕಾರ ವ್ಯಕ್ತಪಡಿಸ್ತಾ ಇದ್ದೇವೆ. ನನ್ನ ಹೆಸರು ಬಸವರಾಜ್ ಮಾಳಿಗೆ ಅಂತ ಹೇಳಿ ಅವರ.
ಯುವ ಸೇನೆಯ ವತಿಯಿಂದ ಇದು ಹೋರಾಟ ಮಾಡುವ ಉದ್ದೇಶ ಅಂದರೆ ಒಂದೇ, ಏನು ಕಲ್ಕತ್ತಾದಲ್ಲಿ ನಡೆದಿದೆ ಅಲ್ಲ, ಆ ಘಟನೆ ದಿನಾಲೂ ನಡೀತೆ. ಆ ಘಟನೆ ಪ್ರತಿ ಒಂದು ಸಲ ದಿನಾಲೂ ನಡೀತೆ. ಬಟ್ ಆ ಹುಡುಗಿಗಾಗಲಿ, ಅವನ ತಾಯಿಗಾಗಲಿ, ಅವನ ತಂಗಿಗಾಗಲಿ, ಒಂದು ಅಕ್ಕಗಾಗಲಿ ಎಷ್ಟೊಂದು ಹಿಂಸೆ ಕಷ್ಟ ಕೊಟ್ಟು ಮಾಡಿದಾರಲ್ಲ, ಅದು ತುಂಬ ನೋವಾಗಿದೆ. ಅದ್ರ ಸಂಬಂಧ ನಮಗೆ ಒಂದೇ ಒಂದೇ ಮನವಿ, ಎಷ್ಟು ದಿನ ಅಂತ ಈ ಅತ್ಯಾಚಾರ ಬರೀ ಹೆಣ್ಮಕ್ಕಳೇ ಅಷ್ಟೇ ಸಹಿಸ್ಕೋಬೇಕು? 4 ದಿನ ಪ್ರೊಟೆಕ್ಟ್ ಮಾಡ್ತೀವಿ, ಮತ್ತು ಅದೇ ಮರ್ತು ಹೋಗ್ತೀವಿ, ಮತ್ತು ಅದೇ ಆಗತ್ತೆ. ಬಟ್ ಪ್ಲೀಸ್ ಸಾಕು, ಇಷ್ಟನ್ನೇ ಸಾಕು. ನಿಮ್ಮ ಮನೆಯಲ್ಲೂ ಕೂಡ ಅಣ್ಣ, ಅಕ್ಕ, ತಂಗಿ, ಅವ್ವ, ಅಪ್ಪ ಎಲ್ಲ ಅದಾರ. ಸ್ವಲ್ಪ ವಿಚಾರ ಮಾಡ್ರಿ ಅದು ಮಾಡೋಕ್ಕಿಂತ ಮೊದಲು. ಅವ್ರಿಗೆ ಕಠಿಣ ಕಠಿಣ ಶಿಕ್ಷೆ ಆಗಲೇಬೇಕು. ಅವ್ರಿಗೆ ಬಿಡಂಗಿಲ್ಲನೇ ಇಲ್ಲ. Because ಒಂದು ಸರ್ತಿ ನೀವು ಸ್ಟ್ರಾಂಗ್ ಆಗಿ ಸ್ಟೆಪ್ ಎತ್ತಿದ್ರೆ ಆಮೇಲೆ ಯಾರನ್ನೂ ಇಂಥ ಗಲೀಜ್ ಕೆಲಸ ಮಾಡ್ಲಕ್ಕ ಅದು ಸ್ಟೆಪ್ ಎತ್ತಂಗೆ ಇಲ್ಲ. ಪ್ಲೀಸ್, ನಮ್ಗೆ ಗೌರ್ಮೆಂಟ್ ಒಂದೇ ಒಂದು ರಿಕ್ವೆಸ್ಟ್ ಇದೆ, ಪ್ಲೀಸ್ ನೀವು ಏನೇ ಮಾಡ್ರಿ ಸರ, ಈ ಒಂದು ಹುಡುಗಿಗಾಗ್ಲಿ, ಈ ಒಂದು ತಂಗಿಗಾಗ್ಲಿ ನ್ಯಾಯ ಸಿಗಲೇಬೇಕು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಕ್ರಿಸ್ಟಿನಾ ಸೊನ್ಕಾಂಬ್ಳೆ, ಜಾಂಬವ ಯುವ ಸೇನೆಯ ಮಹಿಳಾ ಅಧ್ಯಕ್ಷ.
तीन चार, एक दोन तीन चार, एक दोन तीन चार. बोलो भारत माता की.